ಪ್ರಜಾಕೀಯ ಈ ಒಂದು ಪದ ಕೇಳಿದ ತಕ್ಷಣ ನಟ ಉಪೇಂದ್ರ ನೆನಪಾಗ್ತಾರೆ ಅಲ್ವಾ? ಕೆಲವರಿಗೆ ಇದೊಂದು ದೊಡ್ಡ ಗೊಂದಲ, ಇನ್ನು ಕೆಲವರಿಗೆ ಇದೊಂದು ಹೊಸ ಭರವಸೆ. ಹಾಗಾದ್ರೆ ಏನಿದು ಪ್ರಜಾಕೀಯ? ನಿಜವಾಗ್ಲೂ ಇದು ಜನರಿಗಾಗಿರೋ ರಾಜಕೀಯನಾ? ಬನ್ನಿ, ಇದನ್ನ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಹೌದು, ಈ ಪಕ್ಷದ ಬಗ್ಗೆ ಮಾತಾಡಿದ್ರೆ ಎರಡು ತರಹದ ಅಭಿಪ್ರಾಯಗಳು ಕೇಳಿಬರುತ್ತೆ. ಕೆಲವರು ಹೇಳ್ತಾರೆ, ವಾವ್, ಎಂಥ ಕ್ರಾಂತಿಕಾರಿ ಐಡಿಯಾ ಅಂತ. ಇನ್ನು ಕೆಲವರು ಅಯ್ಯೋ ಇದೇನಪ್ಪ, ಏನು ಅರ್ಥ ಆಗ್ತಿಲ್ಲ ಅಂತ ತಲೆ ಕೆರೆದುಕೊಳ್ತಾರೆ. ಸೊ ನಮ್ಮ ಇವತ್ತಿನ ಈ ಪ್ರಯತ್ನದ ಉದ್ದೇಶ ಒಂದೇ, ಈ ಪ್ರಜಾಕೀಯ ಅನ್ನೋ ಕಾನ್ಸೆಪ್ಟ್ಗೆ ಒಂದು ಸ್ಪಷ್ಟವಾದ ರೂಪ ಕೊಡೋದು. ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ಓಕೆ, ಪ್ರಜಾಕೀಯ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಕೆ ಮುಂಚೆ ಅದು ಯಾಕೆ ಹುಟ್ಕೊಳ್ತು ಅಂತ ನೋಡೋಣ. ಇದರ ಸಂಸ್ಥಾಪಕರ ಪೊಲಿಟಿಕಲ್ ಎಂಟ್ರಿ ಅಷ್ಟೇನೂ ಸ್ಮೂತ್ ಆಗಿರಲಿಲ್ಲ. ಸೊ ನೋಡಿ, ಎರಡು ಸಾವಿರದ ಹದಿನೇಳರಲ್ಲಿ ಉಪೇಂದ್ರ ಅವರು ಕೆಪಿಜೆಪಿ ಅನ್ನೋ ಪಕ್ಷಕ್ಕೆ ಸೇರಿದಾಗ ಆ ಪಕ್ಷಕ್ಕೆ ಸಡ್ಡನ್ ಆಗಿ ಒಂದು ದೊಡ್ಡ ಬೂಸ್ಟ್ ಸಿಕ್ತು. ಜನಪ್ರಿಯತೆ ಏಕ್ದಮ್ ತುಂಗೇ ಹೋಯ್ತು. ಆದ್ರೆ ಕೆಲವೇ ತಿಂಗಳುಗಳಲ್ಲಿ ಏನಾಯ್ತೋ ಏನೋ, ಅವರ ಪಕ್ಷದಿಂದ ಹೊರಗೆ ಬಂದ್ಬಿಟ್ರು. ಆಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ತಮ್ಮದೇ ಆದ ಉತ್ತಮ ಪ್ರಜಾಕೀಯ ಪಕ್ಷವನ್ನ ಸ್ಥಾಪನೆ ಮಾಡಿದ್ರು. ಈ ವೇಗದ ಬೆಳವಣಿಗೆಗಳೇ ಪ್ರಜಾಕೀಯದ ಹುಟ್ಟಿಗೆ ನಾಂದಿ ಹಾಡಿದ್ದು. ಹಾಗಾದ್ರೆ ಅವ್ರು ಯಾಕೆ ಕೆಪಿಜೆಪಿ ಬಿಟ್ರು? ನೋಡಿ, ಇದಕ್ಕೆ ಯಾವುದೇ ಅಫಿಷಿಯಲ್ ಕಾರಣ ಇಲ್ಲ. ಆದರೆ ಆ ಸಮಯದಲ್ಲಿ ಕೇಳಿಬಂದ ಒಂದು ಗಟ್ಟಿಯಾದ ವದಂತಿ ಅಂದ್ರೆ, ಪಕ್ಷದ ಹೈಕಮಾಂಡ್ ಹಣಕ್ಕೋಸ್ಕರ ಎಂಎಲ್ಎ ಟಿಕೆಟ್ ಮಾರಾಟ ಮಾಡೋಕ್ ಶುರು ಮಾಡಿತ್ತಂತೆ. ಇದು ಉಪೇಂದ್ರ ಅವರ ನಂಬಿಕೆಗಳಿಗೆ, ಅವರ ಸಿದ್ಧಾಂತಕ್ಕೆ ತದ್ವಿರುದ್ಧವಾಗಿತ್ತು. ಬಹುಶಃ ಇದೇ ಆ ಒಂದು ಸಮಸ್ಯೆ ಪ್ರಜಾಕೀಯ ಅದಕ್ಕೆ ಉತ್ತರ ಕೊಡೋಕ್ ಹೊರಟಿರೋದು. ಓಕೆ, ಇದು ಒಬ್ಬ ವ್ಯಕ್ತಿಯ ಕಥೆ ಆಯಿತು. ಈಗ ಸ್ವಲ್ಪ ಝೂಮ್ ಔಟ್ ಮಾಡಿ ದೊಡ್ಡ ಪಿಕ್ಚರ್ ನೋಡೋಣ. ಅಂದ್ರೆ ನಮ್ಮ ದೇಶದ ರಾಜಕೀಯ ವ್ಯವಸ್ಥೆಯನ್ನ ನೋಡೋಣ. ಪ್ರಜಾಕೀಯದಂಥ ಒಂದು ಹೊಸ ಐಡಿಯಾ ಜನರಿಗೆ ಯಾಕೆ ಇಷ್ಟ ಆಗ್ತಿದೆ? ಯಾಕೆ ಅದೊಂದು ಆಕರ್ಷಕ ಆಯ್ಕೆಯಾಗಿ ಕಾಣಿಸ್ತಿದೆ? ಈಗ ನೋಡಿ, ಅಮೆರಿಕಾದಲ್ಲಿ ಹೇಗೋ ಅಲ್ಲಿ ಡೆಮಾಕ್ರೇಟ್ಸ್ ಮತ್ತು ರಿಪಬ್ಲಿಕನ್ಸ್ ಅಂತ ಎರಡು ದೊಡ್ಡ ಪಕ್ಷಗಳೇ ಡಾಮಿನೇಟ್ ಮಾಡೋದು. ಹೆಚ್ಚು ಕಡಿಮೆ ಅದೇ ರೀತಿ ಈಗ ನಮ್ಮ ದೇಶದಲ್ಲೂ ಹಾಗ ನಮ್ಮ ಕರ್ನಾಟಕದಲ್ಲೂ ಕೂಡ ಬಿಜೆಪಿ ಮತ್ತು ಕಾಂಗ್ರೆಸ್ ಅನ್ನೋ ಎರಡು ದೊಡ್ಡ ಪಕ್ಷಗಳದೇ ಪ್ರಾಬಲ್ಯ ಜಾಸ್ತಿ ಆಗ್ತಿದೆ ಅಲ್ವಾ? ಗೆದ್ರೆ ಇವರಿಬ್ಬರಲ್ಲೇ ಒಬ್ರು. ಸೊ ಮತದಾರರಿಗೆ ಆಯ್ಕೆಗಳು ತುಂಬಾ ಕಡಿಮೆ ಆಗ್ಬಿಟ್ಟಿವೆ. ಇದರಿಂದ ಆಗ್ತಿರೋದೇನೋ ಗೊತ್ತಾ? ಜನರಿಗೆ ಅಯ್ಯೋ ಮತ್ತೆ ಇವರಿಗೇನ ವೋಟ್ ಹಾಕೋದು ಅಂತ ಬೇಜಾರಾಗ್ಬಿಟ್ಟಿದೆ. ಒಂದು ಬದಲಾವಣೆ ಬೇಕು ಅಂತ ಮನಸ್ಸು ತುಡಿತಾ ಇರುತ್ತೆ, ಆದ್ರೆ ಕಣ್ಮುಂದೆ ಬೇರೆ ಆಪ್ಷನ್ಗಳೇ ಕಾಣ್ತಿಲ್ಲ. ಇಂಥ ಒಂದು ಹತಾಶೆಯ ವಾತಾವರಣದಲ್ಲೇ ಒಂದು ಹೊಸ ಐಡಿಯಾಗೆ, ಒಂದು ಹೊಸ ಆಲೋಚನೆಗೆ ಜಾಗ ಸಿಗೋದು. ಸೊ ಈ ರಾಜಕೀಯ ಹತಾಶೆಗೆ ಒಂದು ಉತ್ತರವಾಗಿ, ಒಂದು ಪರಿಹಾರವಾಗಿ ಮುಂದೆ ಬಂದಿದ್ದೇ ಪ್ರಜಾಕೀಯ. ಪ್ರಜಾಕೀಯ ಈ ಹೆಸರಲ್ಲೇ ಅದರ ಅರ್ಥ ಇದೆ. ಪ್ರಜೆಗಳ ಕೀಯ ಅಂದ್ರೆ ಪ್ರಜೆಗಳ ಆಡಳಿತ. ಸದ್ಯಕ್ಕೆ ನಡೀತಿರೋದು ರಾಜಕೀಯ, ಅಂದ್ರೆ ರಾಜಕಾರಣಿಗಳ ಆಟ. ಅದರ ಬದಲು ಪ್ರಜೆಗಳದ್ದೇ ನೇರ ಪಾಲ್ಗೊಳ್ಳುವಿಕೆ ಇರಬೇಕು ಅನ್ನೋದೇ ಇದರ ಮುಖ್ಯ ಉದ್ದೇಶ. ಸಿಂಪಲ್ ಆಗಿ ಹೇಳೋದಾದ್ರೆ, ಅಧಿಕಾರ ರಾಜಕಾರಣಿಗಳ ಕೈಯಿಂದ ಜನರ ಕೈಗೆ ಶಿಫ್ಟ್ ಆಗಬೇಕು ಅಷ್ಟೇ. ಇಂಟ್ರೆಸ್ಟಿಂಗ್ ಅಂದ್ರೆ, ಎಲೆಕ್ಷನ್ ಟೈಮ್ನಲ್ಲಿ ಉಪೇಂದ್ರ ಅವರು ಕೊಟ್ಟ ಒಂದು ಹೇಳಿಕೆ ಎಲ್ಲರಿಗೂ ಶಾಕ್ ಕೊಟ್ಟಿತ್ತು.
ನಮ್ಮ ಪ್ರಜಾಕೀಯದ ಐಡಿಯಾಲಜಿ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ದಯವಿಟ್ಟು ವೋಟ್ ಹಾಕ್ಬೇಡಿ, ನಿಮ್ ವೋಟು ವೇಸ್ಟ್ ಮಾಡ್ಬೇಡಿ ಅಂತ ಹೇಳಿದ್ರು. ಯೋಚನೆ ಮಾಡಿ, ಯಾವ ರಾಜಕಾರಣಿ ಹೀಗೆ ಹೇಳ್ತಾರೆ? ಕೇವಲ ವೋಟ್ ಹಾಕೋದಲ್ಲ, ಮೊದಲು ನಮ್ಮ ಸಿದ್ಧಾಂತವನ್ನ ಅರ್ಥ ಮಾಡ್ಕೊಳ್ಳಿ ಅನ್ನೋದು ಅವರ ಮಾತಾಗಿತ್ತು. ಸರಿ, ಹಾಗಾದ್ರೆ ಏನದು ಸಿದ್ಧಾಂತ? ಪ್ರಜಾಕೀಯದ ತತ್ವಶಾಸ್ತ್ರದ ಮೂಲ ಆಧಾರ ಏನು? ಅದನ್ನೀಗ ನೋಡೋಣ. ನೋಡಿ, ಪ್ರಜಾಪ್ರಭುತ್ವದಲ್ಲಿ ಎರಡು ರೀತಿ ಇದೆ. ಈಗ ನಮ್ಮ ದೇಶದಲ್ಲಿರೋದು ಪರೋಕ್ಷ ಪ್ರಜಾಪ್ರಭುತ್ವ. ಅಂದ್ರೆ ನಾವು ನಮ್ಮ ಪ್ರತಿನಿಧಿಗಳಿಗೆ ವೋಟ್ ಹಾಕ್ತೀವಿ, ಅವರು ನಮ್ ಪರವಾಗಿ ಸರ್ಕಾರ ನಡೆಸಿ ನಿರ್ಧಾರ ತಗೊಳ್ತಾರೆ. ವೋಟ್ ಹಾಕಿದ ಮೇಲೆ ನಮ್ಮ ಕೆಲಸ ಮುಗೀತು. ಆದ್ರೆ ಪ್ರಜಾಕೀಯ ಹೇಳೋದು ನೇರ ಪ್ರಜಾಪ್ರಭುತ್ವದ ಬಗ್ಗೆ. ಇಲ್ಲಿ ನಾವು ನಾಯಕರಿಗೆ ವೋಟ್ ಹಾಕ್ತೀವಿ ನಿಜ, ಆದ್ರೆ ಅವರು ಕೇವಲ ಕೆಲಸ ಮಾಡುವವರು, ಫೆಸಿಲಿಟೇಟರ್ಸ್ ಅಷ್ಟೇ. ಎಲ್ಲಾ ಮುಖ್ಯ ನಿರ್ಧಾರಗಳನ್ನ ತಗೊಳ್ಳೋ ಅಧಿಕಾರ ಜನರದ್ದೇ ಆಗಿರುತ್ತೆ, ಪೋಲ್ಸ್ ಮೂಲಕ. ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ನಾಯಕ ಇಲ್ಲಿ ಬಾಸ್ ಅಲ್ಲ, ಬದಲಿಗೆ ಜನರ ಎಂಪ್ಲಾಯಿ. ಯಾವುದೇ ದೊಡ್ಡ ಪ್ರಾಜೆಕ್ಟ್, ಉದಾಹರಣೆಗೆ ಒಂದು ಫ್ಲೈಓವರ್ ಕಟ್ಬೇಕಾ, ಜನರ ಪರ್ಮಿಷನ್ ಬೇಕೇ ಬೇಕು. ಮತದಾರರ ಕೆಲಸ ಬರೀ ಐದು ವರ್ಷಕ್ಕೊಮ್ಮೆ ಬಟನ್ ಒತ್ತೋದಲ್ಲ, ಬದಲಿಗೆ ಪ್ರತಿದಿನ ಆಡಳಿತದಲ್ಲಿ ಭಾಗಿಯಾಗೋದು. ಅಂತಿಮವಾಗಿ ಪವರ್ ಇರೋದು ಜನರ ಕೈಯಲ್ಲೇ. ಓಕೆ, ಇದೆಲ್ಲ ಕೇಳೋಕೆ ತುಂಬಾ ಚೆನ್ನಾಗಿದೆ, ಆದರೆ ಪ್ರಾಕ್ಟಿಕಲ್ ಆಗಿ ಇದು ಹೇಗೆ ವರ್ಕ್ ಆಗತ್ತೆ? ಬನ್ನಿ, ಒಬ್ಬ ಅಭ್ಯರ್ಥಿಯ ಕಥೆಯ ಮೂಲಕ ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಒಬ್ಬ ವ್ಯಕ್ತಿ ಪ್ರಜಾಕೀಯದಿಂದ ಎಲೆಕ್ಷನ್ಗೆ ನಿಲ್ಬೇಕು ಅಂದ್ರ ಏನೆಲ್ಲಾ ಮಾಡ್ಬೇಕು? ನೋಡಿ, ಬೇರೆ ಪಕ್ಷಗಳಲ್ಲಿ ಟಿಕೆಟ್ ಯಾರು ಕೊಡ್ತಾರೆ? ಹೈಕಮಾಂಡ್ ಅಲ್ವಾ? ಆದ್ರೆ ಪ್ರಜಾಕೀಯದಲ್ಲಿ ಟಿಕೆಟ್ ಕೊಡೋದು ಜನರೇ. ಹೇಗೆ ಅಂತೀರಾ? ಮೊದಲು ಅಭ್ಯರ್ಥಿ ಪಕ್ಷದ ಹತ್ರ ಟಿಕೆಟ್ ಕೇಳ್ತಾರೆ. ಆಗ ಪಕ್ಷದವರು ಅವರಿಗೆ ಸಾವಿರಾರು ಫಾರ್ಮ್ ಕೊಟ್ಟು, ಹೋಗಿ ನಿಮ್ಮ ಕ್ಷೇತ್ರದ ಜನರಿಂದ ಸಹಿ ತಗೊಂಡು ಬನ್ನಿ ಅಂತ ಹೇಳ್ತಾರೆ. ಆಮೇಲೆ ಆ ಅಭ್ಯರ್ಥಿ ಮನೆ ಮನೆಗೋಗಿ ಪ್ರಜಾಕೀಯ ಅಂದ್ರೆ ಏನು ಅಂತ ವಿವರಿಸಿ, ಯಾವುದೇ ದುಡ್ಡು, ಗಿಫ್ಟು, ಸುಳ್ಳು ಭರವಸೆ ಕೊಡದೆ ಜನರ ಮನೊಲಿಸಿ ಸಹಿ ತಗೋಬೇಕು. ಆ ಸಹಿಗಳೆಲ್ಲ ವೆರಿಫೈ ಆದ್ಮೇಲೆ ಜನರೇ ಅಧಿಕೃತವಾಗಿ ಟಿಕೆಟ್ ಕೊಟ್ಟಾಗೆ. ಎಷ್ಟು ವಿಭಿನ್ನ ಅಲ್ವಾ? ಸರಿ, ಇಷ್ಟೆಲ್ಲ ಕಷ್ಟಪಟ್ಟು ಜನರಿಂದ ಟಿಕೆಟ್ ಪಡೆದು ಎಲೆಕ್ಷನ್ನಲ್ಲಿ ಗೆದ್ದಾಯ್ತು ಅನ್ಕೊಳ್ಳಿ. ಕಥೆ ಇಲ್ಲಿಗೆ ಮುಗಿಯಲ್ಲ. ನಿಜವಾದ ಕೆಲಸ ಶುರುವಾಗೋದೇ ಈಗ. ಐದು ವರ್ಷದ ಟರ್ಮ್ ಗ್ಯಾರಂಟಿ ಅಂತೂ ಇಲ್ವೇ ಇಲ್ಲ. ಯಾಕಂದ್ರೆ ಯಾಕಂದ್ರೆ ಈ ಸಿದ್ಧಾಂತದ ಅತ್ಯಂತ ಅತ್ಯಂತ ಪ್ರಮುಖವಾದ ಭಾಗ ಶುರುವಾಗೋದೇ ಇಲ್ಲಿ. ಅದುವೇ ಮತದಾರನ ಹೊಸ ಜವಾಬ್ದಾರಿ. ಇದು ತುಂಬಾನೇ ಮುಖ್ಯವಾದ ಪಾಯಿಂಟ್. ಪ್ರಜಾಕೀಯದಲ್ಲಿ ಮತದಾರ ವೋಟ್ ಹಾಕಿ ಸುಮ್ನೆ ಕೂರೋ ಹಾಗಿಲ್ಲ. ಬದಲಿಗೆ ತಾವ್ ಆಯ್ಕೆ ಮಾಡಿದ ನಾಯಕ ಏನ್ ಕೆಲ್ಸ ಮಾಡ್ತಿದ್ದಾನೆ ಅಂತ ಸದಾ ಗಮನಿಸ್ತಾ ಇರಬೇಕು. ಸರ್ಕಾರದ ಪಾಲಿಸಿ, ಪ್ರಾಜೆಕ್ಟ್ಗಳ ಬಗ್ಗೆ ನಡೆಯೋ ಪೋಲ್ಸ್ನಲ್ಲಿ ಭಾಗವಹಿಸಬೇಕು. ಬಜೆಟ್ ಎಷ್ಟು, ದುಡ್ಡು ಎಲ್ಲಿ ಖರ್ಚಾಗ್ತಿದೆ ಅಂತ ತಿಳ್ಕೊಂಡಿರ್ಬೇಕು. ಒಂದು ವೇಳೆ ಆ ನಾಯಕ ಸರಿಯಾಗಿ ಕೆಲ್ಸ ಮಾಡ್ತಿಲ್ಲ ಅಂದಾಗ ಅವನನ್ನ ಅಧಿಕಾರದಿಂದ ಕೆಳಗಿಳಿಸೋ ಪ್ರಕ್ರಿಯೆನ ಶುರು ಮಾಡೋ ಜವಾಬ್ದಾರಿಯು ಮತದಾರರದ್ದೇ. ಈ ವ್ಯವಸ್ಥೆಯ ಅತಿದೊಡ್ಡ ಅಸ್ತ್ರ ಅಂದ್ರೆ Right to Recall, ಅಂದ್ರೆ ವಾಪಸ್ ಕರೆಸ್ಕೊಳ್ಳುವ ಹಕ್ಕು.
ಇದರ ಪ್ರಕಾರ ಒಬ್ಬ ನಾಯಕ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅಂದ್ರೆ ಐದು ವರ್ಷ ಕಾಯೋ ಅವಶ್ಯಕತೆ ಇಲ್ಲ. ಯಾವುದೇ ಸಮಯದಲ್ಲಿ ಜನರೆಲ್ಲ ಸೇರಿ ಅವನನ್ನ ವಾಪಸ್ ಕರಿಬೋದು, ಅವನನ್ನ ಅಧಿಕಾರದಿಂದ ತೆಗೆದುಹಾಕ್ಬೋದು. ಇದು ನಾಯಕರನ್ನ ಯಾವಾಗ್ಲೂ ಎಚ್ಚರಿಕೆಯಿಂದ, ಜವಾಬ್ದಾರಿಯಿಂದ ಇರೋ ಹಾಗೆ ಮಾಡುತ್ತೆ ಅಲ್ವಾ? ಆದ್ರೆ ಇಲ್ಲೊಂದು ದೊಡ್ಡ ಆದರೆ ಇದೆ. ಒಂದು ವೇಳೆ ಮತದಾರರೇ ಅಯ್ಯೋ ಇದೆಲ್ಲ ಯಾರು ಮಾಡ್ತಾರೆ, ನಮ್ಗ್ಯಾಕ್ ಬೇಕು ಈ ತಲೆನೋವು ಅಂತ ಸುಮ್ಮನಾಗ್ಬಿಟ್ರೆ ಆಗ ಪ್ರಜಾಕೀಯ ವಿಫಲವಾಗುತ್ತೆ. ಅದೂ ಕೂಡ ಮತ್ತೊಂದು ಮಾಮೂಲಿ ರಾಜಕೀಯ ಪಕ್ಷವಾಗಿ ಉಳಿದುಬಿಡುತ್ತೆ. ಸೊ ಜನರ ಸಕ್ರಿಯ ಭಾಗವಹಿಸುವಿಕೆ ಅದೇ ಇಲ್ಲಿ ಎಲ್ಲಕ್ಕಿಂತ ಮುಖ್ಯ. ಕೊನೆಯದಾಗಿ ಒಂದು ಪ್ರಶ್ನೆ. ಒಂದು ವ್ಯವಸ್ಥೆಯಲ್ಲಿ ತಮ್ಮ ನಾಯಕರನ್ನ ನೇಮಿಸೋಕೆ, ಅವರನ್ನ ಕೆಲಸದಿಂದ ತೆಗೆಯೋಕೆ, ಮತ್ತೆ ಅವರಿಗೆ ಹೀಗೆ ಕೆಲಸ ಮಾಡುವಂತ ನಿರ್ದೇಶನ ಕೊಡೋಕೆ ಈ ಎಲ್ಲ ಅಧಿಕಾರ ಜನರಿಗಿದ್ರೆ, ಹಾಗಾದ್ರೆ ನಿಜವಾದ ಅಧಿಕಾರ ಯಾರ ಕೈಯಲ್ಲಿರುತ್ತೆ? ಯೋಚನೆ ಮಾಡಿ.